ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಸಮಸ್ತ ದೇವತಾ ಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ ಹರಿ ಓಂ. ನಾಳೆಯ ದಿವಸ ಗೋವತ್ಸ ದ್ವಾದಶಿ. ಹೀಗಾಗಿ ವಿಶೇಷವಾಗಿ ಗೋವಿನ ಸೇವೆಯನ್ನು ಮಾಡಬೇಕು ಅಂತ ಹೇಳಿ ಶಾಸ್ತ್ರ ತಿಳಿಸಿಕೊಡುತ್ತದೆ. ಪ್ರತಿನಿತ್ಯದಲ್ಲಿಯೂ ಗೋವಿನ ಸೇವೆಯನ್ನು ಮಾಡಬೇಕು. ಆದರೆ ಕಾರಣಾಂತರಗಳಿಂದ ಪ್ರತಿನಿತ್ಯದಲ್ಲಿಯೂ ಮಾಡೋದಕ್ಕೆ ಆಗೋದಿಲ್ಲ. ಹೀಗಾಗಿ ನಾಳೆಯ ದಿವಸವಾದರೂ ಕೂಡ ವಿಶೇಷವಾಗಿ ಗೋವಿನ ಸೇವೆಯನ್ನು ಪೂಜೆಯನ್ನು ಮಾಡಬೇಕು ಅಂತ ಹೇಳಿ ಶಾಸ್ತ್ರ ನಮಗೆ ತಿಳಿಸಿಕೊಡುತ್ತದೆ. ಗೋವತ್ಸ ಗೋವತ್ಸ ಅಂತಂದರೆ ಏನು ಅಂತಂದರೆ, ಗೋ ಅಂದರೆ ಆಕಳು, ವತ್ಸ ಅಂತಂದರೆ ಕರು. ಹೀಗಾಗಿ ಕರು ಸಹಿತವಾಗಿರತಕ್ಕಂತಹ ಆಕಳನ್ನು ಪೂಜೆ ಮಾಡುವುದರಿಂದ ವಿಶಿಷ್ಟವಾಗಿರ್ತಕ್ಕಂತಹ ಫಲ ದೊರೆಯುತ್ತದೆ ಎಂಬುದು ಶಾಸ್ತ್ರಗಳಲ್ಲಿ ನಾವು ಕೇಳುತ್ತೇವೆ. ಗಾವೋ ವಿಶ್ವಸ್ಯ ಮಾತರಃ ಎಂಬ ಉಕ್ತಿಯಂತೆ ಗೋಸಂತತಿದು ಮನುಕುಲಕ್ಕೆ ತಾಯಿಯ ಸ್ಥಾನದಲ್ಲಿದೆ ಎಂಬುದಾಗಿ ತಿಳಿದು ಬರುತ್ತದೆ. ಗೋವಿನ ಸೇವೆಯನ್ನು ಮಾಡಿ ಅನೇಕ ಜನರು ತಮಗೆ ಅಪೇಕ್ಷಿತವಾಗಿರ್ತಕ್ಕಂತಹ ಫಲವನ್ನು ಪಡೆದದ್ದು ಇತಿಹಾಸ ಪುರಾಣಗಳಲ್ಲಿ ಅನೇಕ ಕಡೆ ನಾವು ಕೇಳುತ್ತೇವೆ. ನೋಡುವುದಾದರೆ ದಿಲೀಪ ರಾಜ ಕಾಮಧೇನುವಿನ ಸೇವೆಯನ್ನು ಮಾಡಿ ಒಳ್ಳೆಯ ಸತ್ಸಂತಾನವನ್ನು ಪಡೆದ ಎಂಬುದಾಗಿ ನಾವು ಪುರಾಣಗಳಲ್ಲಿ ನಾವು ಕೇಳುತ್ತೇವೆ. ಅಷ್ಟೇ ಅಲ್ಲ, ಗೋವಿನ ಸಂರಕ್ಷಣೆಯನ್ನು ಮಾಡುವುದರಿಂದ ನಮ್ಮಲ್ಲಿರ್ತಕ್ಕಂತಹ ಕಷ್ಟಗಳು, ದುಃಖಗಳು, ಯಾವ ಯಾವುದು ಅನೇಕ ತರಹದ ಭೀತಿಗಳು ನಮ್ಮಲ್ಲಿವೆಯೋ ಅದೆಲ್ಲವನ್ನ ಕಳೆಯುವಂತಹ ಶಕ್ತಿ ಆಕಳಿಗೆ ಇದೆ. ಅದನ್ನು ಸಂರಕ್ಷಣೆಯನ್ನು ಮಾಡುವುದರಿಂದ ನಮ್ಮಲ್ಲಿರ್ತಕ್ಕಂಥ ಎಲ್ಲ ವಿಪತ್ತುಗಳು ಕೂಡ ದೂರಾಗಿ ಹೋಗುತ್ತದೆ ಎಂಬುದು ಪುರಾಣಗಳಲ್ಲಿ ನಾವು ಕೇಳುತ್ತೇವೆ. ಅಷ್ಟೇ ಯಾಕೆ, ಸಾಕ್ಷಾತ್ ಕೃಷ್ಣ ಪರಮಾತ್ಮ ಗೋಮಂತ ಪರ್ವತವನ್ನು ಏಳು ದಿನಗಳವರೆಗೆ ಎತ್ತಿ ಹಿಡಿದು ಗೋವುಗಳ ಸಂರಕ್ಷಣೆಯನ್ನು ಮಾಡಿದ್ದನ್ನು ನಾವು ನೋಡ್ತೇವೆ. ಮಹಾಭಾರತದಲ್ಲಿ ಇನ್ನೂ ವಿಶೇಷವಾಗಿ ತಿಳಿಸಿಕೊಡ್ತಾರೆ. ನಾವು ಅನೇಕ ತರಹದ ಪಾಪಗಳನ್ನು ಮಾಡಿರ್ತೇವೆ. ಯಾವುದು ಪಾಪವನ್ನು ಮಾಡಿದ್ದೇವು ಎನ್ನುವುದು ನಮ್ಮ ಗಮನಕ್ಕಿರೋದಿಲ್ಲ. ಅಷ್ಟು ಪಾಪಗಳನ್ನು ನಾವು ಮಾಡಿ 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 ಜೀವನವನ್ನು ನಡೆಸ್ತಾ ಇರ್ತೇವೆ.
ಗೋವಿನಲ್ಲಿರತಕ್ಕಂತಹ ಶಕ್ತಿ ತಿಳಿಸಿಕೊಡುತ್ತಾರೆ. ನಾವು ಹತ್ತಾರು ತರಹದ ಪಾಪಗಳು ಮಾಡಿರ್ತೇವೆ. ಮಾಡಿದಾಗ ಗೋವಿನ ಮಧ್ಯದಲ್ಲಿ ಏನಾದರೂ ನಾವು ಹೋಗಿ ನಿಂತೀವಿ ಅಂತಾದರೆ ಗೋದು ಶ್ವಾಸವನ್ನು ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ನಾವು ಮಾಡಿರತಕ್ಕಂತಹ ಪಾಪಗಳ ಸಮೇತ ಶ್ವಾಸವನ್ನು ತೆಗೆದುಕೊಳ್ಳುತ್ತದೆ ಎಂಬುದಾಗಿ ಮಹಾಭಾರತ ತಿಳಿಸಿಕೊಡುತ್ತದೆ ನಮ್ಮನ್ನು ಕುರಿತು. ಇಷ್ಟು ಉಪಕಾರಿಯಾಗಿದೆ ಗೋ ಸಂತತಿ ನಮಗೆ. ಉಪಕಾರ ಮಾಡಿರುವಂತಹ ವ್ಯಕ್ತಿಗೆ ಪ್ರತ್ಯುಪಕಾರವನ್ನು ಮಾಡಬೇಕು ಎಂಬುದು ಶಾಸ್ತ್ರದ ನಿಯಮ. ಪ್ರತ್ಯುಪಕಾರವನ್ನು ಮಾಡದೇ ಇದ್ದರೆ ಅವನಿಗೆ ಕೃತಜ್ಞ ಎಂಬುದಾಗಿ ಕರೀತಾರೆ. ಯಾವುದೇ ತರಹದ ಪಾಪಗಳನ್ನು ಮಾಡಿದರೂ ಕೂಡ ಅದಕ್ಕೆ ಪ್ರಾಯಶ್ಚಿತ್ತವಿದೆ. ಆದರೆ ಕೃತಜ್ಞನಿಗೆ ಏನು ಮಾಡಿದರೂ ಕೂಡ ಪ್ರಾಯಶ್ಚಿತ್ತ ಇಲ್ಲ ಅಂತ ಹೇಳ್ತಾರೆ. ಅದನ್ನು ಮುಂದಿನ ದಿನಗಳಲ್ಲಿ ಕೇಳಿ ತಿಳಿಯೋಣ. ಪ್ರಸಕ್ತ ಪ್ರತ್ಯುಪಕಾರವನ್ನೇನಾದರೂ ಮಾಡಬೇಕು ನಾವು. ಹೀಗಾಗಿ ಪ್ರತಿ ದಿವಸದಲ್ಲಿಯೂ ಮಾಡಬೇಕು. ಗೋಗ್ರಾಸವನ್ನು ತೆಗೆದಿಟ್ಟು ನಾವು ಊಟವನ್ನು ಮಾಡಿದರೆ ಒಬ್ಬ ಬ್ರಾಹ್ಮಣನಿಗೆ ಭೋಜನಕ್ಕೆ ಹಾಕಿರುವಂತಹ ಪುಣ್ಯ ಬರುತ್ತದೆ ಅಂತ ಹೇಳ್ತಾರೆ. ಸುಮ್ಮನೆ ಒಂದು ಮುಷ್ಟಿ ಅಕ್ಕಿ, ಬ್ಯಾಳಿ, ಏನೇನು ದವಸ ಧಾನ್ಯಗಳಿರುತ್ತವೋ ಒಂದು ದಿವಸ ಒಂದೊಂದು ತೆಗೆದಿಟ್ಟರೂ ಕೂಡ ಗೋಗ್ರಾಸಕ್ಕೆ ಅಂತ ತೆಗೆದಿಟ್ಟರೆ ಬ್ರಾಹ್ಮಣನಿಗೆ ಊಟಕ್ಕೆ ಹಾಕಿರುವಂತಹ ಪುಣ್ಯ ಒದಗಿ ಬರುತ್ತದೆ ಎಂಬುದು ಶಾಸ್ತ್ರದಲ್ಲಿ ನಾವು ಕೇಳುತ್ತೇವೆ. ಅಷ್ಟೇ ಅಲ್ಲ, ಗೋವಿನಲ್ಲಿ ಮೂವತ್ತ್ಮೂರು ಕೋಟಿ ದೇವತೆಗಳ ಸಾನ್ನಿಧ್ಯ ಇರುತ್ತದೆ ಅಂತ ಹೇಳ್ತಾರೆ. ಹೀಗಾಗಿ ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ಹೋಗಿ ಒಬ್ಬೊಬ್ಬ ದೇವತೆಯನ್ನು ಪೂಜೆ ಮಾಡುವುದು ಒಂದು ಭಾಗ. ಆದರೆ ಗೋವಿನಲ್ಲಿ ಗೋವಿ ಗೋವನ್ನಿಟ್ಟುಕೊಂಡು ಪೂಜೆಯನ್ನು ಮಾಡಿದರೆ ಮೂವತ್ತ್ಮೂರು ಕೋಟಿ ದೇವತೆಗಳ ಪೂಜೆ ಮಾಡಿರತಕ್ಕಂತಹ ಪುಣ್ಯ ಇದು ಒದಗಿ ಬರುತ್ತದೆ ಎಂಬುದು ತಿಳಿಸಿಕೊಡುತ್ತಾರೆ. ಗೋವಿನಿಂದ ನಾವು ಪ್ರತಿನಿತ್ಯದಲ್ಲಿಯೂ ಹಾಲನ್ನು ತೆಗೆದುಕೊಳ್ಳುತ್ತೇವೆ, ಗೋಮೂತ್ರವನ್ನು ತೆಗೆದುಕೊಳ್ಳುತ್ತೇವೆ, ಗೋಮಯವನ್ನು ತೆಗೆದುಕೊಳ್ಳುತ್ತೇವೆ. ಹತ್ತು ಹಲವಾರು ಗೋವಿನಿಂದ ಉಪಯೋಗವನ್ನು ನಾವು ಪಡಿತಾ ಇರ್ತೇವೆ. ಹೀಗಾಗಿ ಪ್ರತಿಯಾಗಿ ಸ್ಮರಣೆಯನ್ನು ಮಾಡಬೇಕಲ್ಲ, ಉಪಕಾರ ಪಡೆದಿರುವಂತಹ ವ್ಯಕ್ತಿಯಿಂದ, ಆಕಳಿನಿಂದ ಪ್ರತಿಯಾಗಿ ಉಪಕಾರವನ್ನು ಮಾಡುವಂತಹ ಪದ್ಧತಿ. ಹೀಗಾಗಿ ನಾಳೆಯ ದಿವಸ ವಿಶೇಷವಾಗಿ ಗೋವಿನ ಸೇವೆಯನ್ನು ಮಾಡಬೇಕು. ಮನೆಯಲ್ಲಿ ಬೆಳಗಿನ ಜಾವ ರಂಗೋಲಿಯನ್ನು ಹಾಕುವಂತಹ ಸಂದರ್ಭದಲ್ಲಿ ಗೋವಿನ ಗೋವಿನ ಚಿತ್ರವನ್ನು ಬಿಡಿಸಿ, ಅದರ ಜೊತೆಗೆ ಕರುವಿನ ಚಿತ್ರವನ್ನು ಬಿಡಿಸಿ ಆ ರಂಗೋಲಿಯಲ್ಲಿ ಗವಾಂತರ್ಯಾಮಿಯಾದ ಗೋಪಾಲಕೃಷ್ಣನ ಆವಾಹನೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಆವಾಹನೆಯನ್ನು ಮಾಡಿ ಷೋಡಶೋಪಚಾರದಿಂದ ಪೂಜೆ ಪೂಜೆಯನ್ನು ಮಾಡಬೇಕು.
ಈ ರೀತಿಯಾಗಿ ಪೂಜೆಯನ್ನು ಮಾಡುವುದರಿಂದ ವಿಶಿಷ್ಟವಾಗಿರತಕ್ಕಂತಹ ಪುಣ್ಯ ಅಂತ ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ಅರ್ಘ್ಯವನ್ನೂ ಕೊಡಬೇಕು ಅಂತ ಹೇಳ್ತಾರೆ. ಕ್ಷೀರೋಧಾರಣವ ಸಂಭೂತೆ ಸುರಾಸುರ ನಮಸ್ಕೃತೆ ಸರ್ವದೇವಮಯೇ ಮಾತಃ ಗೃಹಾಣಾರ್ಘ್ಯಂ ನಮೋಸ್ತುತೆ ಎಂಬುದಾಗಿ ಅರ್ಘ್ಯವನ್ನು ಕೂಡ ಕೊಡಬೇಕು ಅಂತ ತಿಳಿಸ್ತಾರೆ. ಈ ರೀತಿಯಾಗಿ ಉಪಕಾರಿಯಾಗಿರುವಂತಹ ಗೋವಿಗೆ ಪ್ರತ್ಯುಪಕಾರವನ್ನು ಮಾಡುವಂತಹ ಮಹಾಸೌಭಾಗ್ಯ ನಾಳೆಯ ದಿವಸ ಒದಗಿ ಬಂದಿದೆ. ಹೀಗಾಗಿ ತಮಗೆ ಹತ್ತಿರವಿರುವಂತಹ ಗೋವಾಗಿರಲಿ ಅಥವಾ ಗೋಶಾಲೆ ಆಗಿರಲಿ, ಎಲ್ಲಿ ಅನುಕೂಲತೆ ಇದೆಯೋ ಅಲ್ಲಿ ಹೋಗಿ ಗೋವಿನ ಸೇವೆಯನ್ನು ಮಾಡಿ ನಮ್ಮೆಲ್ಲ ಪಾಪಗಳನ್ನು ಕಳೆದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.